ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ Ambika Shetty. Welcome back to my YouTube channel Story World. ಯಾರೆಲ್ಲ ನನ್ನ ಚಾನಲ್ ಬರೋ ವೀಡಿಯೋಸ್ನ ಮಾತ್ರ ನೋಡ್ತಾ ಇದ್ದೀರಾ, ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ಯಾರಾದ್ರು ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಚಾನಲ್ ಬರೋ ಪ್ರತಿಯೊಂದು ವೀಡಿಯೋನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ಆ್ಯಂಡ್ ಬೆಲ್ ಐಕನ್ನ ಮರೀದೆ ಪ್ರೆಸ್ ಮಾಡಿ. ಸೊ ಹೀಗೆ ಮಾಡೋದ್ರಿಂದ ನನ್ನ ಮುಂದೆ ಯಾವುದೇ ವೀಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬಂದು ತಲುಪುತ್ತೆ. ಇವತ್ತು ನಾನು ಹೇಳೋಕೆ ಹೊರಟಿರೋ ಸ್ಟೋರಿ ಯಾವುದಪ್ಪ ಅಂತಂದರೆ ಮಿಸ್ಟೀರಿಯಸ್ ಟ್ರೆಕ್ಕಿಂಗ್. ಜೆನಿಫರ್. ಸೊ ಈ ಹುಡುಗಿ ಯಾರಪ್ಪ ಅಂತಂದರೆ ತುಂಬ ಬಿಂದಾಸ್ ಹುಡುಗಿ ಅಂತ ಹೇಳ್ಬೋದು. ಯಾವುದ್ರ ಬಗ್ಗೆನೂ ಯೋಚನೆ ಇಲ್ಲ, ಲೈಫ್ನ ಫುಲ್ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾಳೆ. ಫೋಟೋಗ್ರಫಿ ಅವಳ ಒಂದು ಹಾಬಿ ಆಗಿರುತ್ತೆ, ಅದೇ ಅವಳ ವರ್ಕು ಆಗಿರುತ್ತೆ. ಸೊ ಹಾಗಾಗಿ ಅದರಿಂದ ಬರೋ ಅಮೌಂಟಿಂದ ಅವಳು ಒಂದೊಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾಳೆ. ಅಂದರೆ ಅವಳಿಗೆ ಸೋಲೋ ಟ್ರಿಪ್ ಹೋಗೋದು ಈ ಥರದ್ದೆಲ್ಲ ತುಂಬ ಇಷ್ಟ ಆಗ್ತಾ ಇರುತ್ತೆ. ಹಿಲ್ ಸ್ಟೇಷನ್ಗೆಲ್ಲ ಹೋಗೋದು ತುಂಬ ಇಷ್ಟ ಅವಳಿಗೆ. ಸೊ ಹಾಗಾಗಿ ಅವಳು ಒಂದು ದಿವಸ ಏನು ಮಾಡ್ತಾಳೆ, ಅವಳಿಗೆ ಫೋಟೋಗ್ರಫಿನ ಅಮೌಂಟ್ ಬಂದಿರುತ್ತೆ, ಅದನ್ನು ತಗೊಂಡು ಅವಳು ಒಂದು ಸುಂದರವಾದ ಹಿಲ್ ಸ್ಟೇಷನ್ ಇರುತ್ತೆ. ಅವಳು ಆಲ್ರೆಡಿ ಎಲ್ಲ ಅದ್ರ ಬಗ್ಗೆ ರಿಸರ್ಚ್ ಎಲ್ಲ ಮಾಡ್ಕೊಂಡಿರ್ತಾಳೆ. ಅಲ್ಲಿ ಒಬ್ಳೆ ಟ್ರೆಕ್ಕಿಂಗ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾಳೆ. ಸೊ ಹಾಗೆ ಅವಳು ಹೊರಡ್ತಾಳೆ ಕೂಡ. ಹೊರಡ್ತಾ ಇರಬೇಕಾದ್ರೆ ಅವಳ ಟ್ರೆಕ್ಕಿಂಗ್ ಅಂತ ಹೋಗಬೇಕು. ಆವಾಗ ಹಿಂದ್ಗಡೆ ತುಂಬ ಬಾಯ್ಸ್ ಎಲ್ಲ ಇರ್ತಾರೆ, ಅಂದ್ರೆ ಅವ್ರ ಟೀಮ್ ಎಲ್ಲ ಇರುತ್ತೆ. ಇವಳು ಮಾತ್ರ ಒಬ್ಳೆ ಸೋಲೋ ಟ್ರಿಪ್ ಹೋಗೋದಕ್ಕೆ ಇವಳಿಗೆ ಇಷ್ಟ ಅಂತ ಹೇಳಿದ್ದೆ ಅಲ್ವಾ. ಸೊ ಹಾಗಾಗಿ ಇವಳು ಒಬ್ಳೇ ಇರ್ತಾಳೆ. ಆವಾಗಲೂ ಅವಳಿಗೊಂದು ಮಡ್ ರೋಡ್ ಕಾಣಿಸುತ್ತೆ ಅಲ್ಲಿ. ಅವಳಿಗೆ ಅನ್ಸುತ್ತೆ ಅದು ನೋಡಿದಾಗ, ಅಂದರೆ ಅದು ಅವಳ ಮೇನ್ ಡೆಸ್ಟಿನೇಷನ್ ಏನಿದೆ ಅಲ್ಲಿ ರೀಚ್ ಆಗುತ್ತೆ, ಶಾರ್ಟ್ಕಟ್ ಆಗಿರ್ಬೋದೇನೋ, ನಾನು ಸ್ವಲ್ಪ ಬೇಗ ರೀಚ್ ಆಗ್ಬೋದು ಅಂತ ಅಂದ್ಕೊಂಡು ಅವಳು ಆ ಮಡ್ ರೋಡ್ ಹತ್ರ ಹೋಗ್ತಾಳೆ. ಹುಡುಗರೆಲ್ಲ ಇದೇ ಅಂದರೆ ಎಲ್ಲಿ ಹೋಗ್ತಾ ಇರ್ತಾರೋ ಅಲ್ಲೇ ಹೋಗ್ತಾ ಇರ್ತಾರೆ. ಇವಳು ಮಾತ್ರ ಇವಳ ರೂಟ್ನ ಚೇಂಜ್ ಮಾಡ್ಕೋತಾಳೆ, ಅಂದರೆ ಬೇಗ ರೀಚ್ ಆಗ್ಬೋದು ಅಂತ. ಇವಳಿಗೆ ಸುಸ್ತಾಗ್ತಾ ಇರುತ್ತೆ ಅಷ್ಟೊತ್ತಲ್ಲೇ, ಅಂದರೆ ಸ್ವಲ್ಪ ಹೊತ್ತಲ್ಲೇ. ಬಟ್ ಆದ್ರೂ ಇವಳಿಗೆ ಅನ್ಸುತ್ತೆ ಅಲ್ಲಿ ಹೋದ್ಮೇಲೆ ಆ ಬ್ಯೂಟಿ ಏನಿದೆ ಸ್ವರ್ಗಕ್ಕಿಂತ ಕಡಿಮೆ ಏನಿರಲ್ಲ. ಯಾಕೆ ಅಂತಂದರೆ ಟ್ರೆಕ್ಕಿಂಗ್ ಹೋಗೋರಿಗೆ ಗೊತ್ತಿರ್ಬೋದು, ಎಕ್ಸ್ಪೀರಿಯನ್ಸ್ ಇರುತ್ತೆ, ತುಂಬ ಸುಸ್ತಾಗುತ್ತೆ. ಬಟ್ ಹೋಗಿ ಆ ಹಿಲ್ ಸ್ಟೇಷನ್ ರೀಚ್ ಆಗಿ ಆ ಒಂದು ವ್ಯೂ ನೋಡಿದಾಗ ಅದೆಲ್ಲ ಸುಸ್ತಾಗಿದ್ದೆಲ್ಲ ಮರ್ತು ಹೋಗುತ್ತೆ. ಸೊ ಅದೇ ಒಂದು ಮೋಟಿವೇಶನ್ ಇಟ್ಕೊಂಡು ಅವಳು ಹೋಗ್ತಾ ಇರ್ತಾಳೆ. ಹಾಗೆ ಮಡ್ ರೋಡ್ ಸಿಗುತ್ತಲ್ಲ ಅವಳಿಗೆ, ಅದೊಂದು ಶಾರ್ಟ್ಕಟ್ ಆಗಿರ್ಬೋದೇನೋ ಅಂತ ಅಂದ್ಕೊಂಡು ಅವಳು ಆ ರೋಡಲ್ಲಿ ಹೋಗೋದಕ್ಕೆ ಶುರು ಮಾಡ್ತಾಳೆ. ಹೋಗಿ ಆ್ಯಕ್ಚುಲಿ 6 ಕಿಲೋಮೀಟರ್ಸ್ ಮಾತ್ರ ಇರುತ್ತೆ ಅಲ್ಲಿ ರೀಚ್ ಆಗೋದಕ್ಕೆ. ಬಟ್ ಅರ್ಧ ಗಂಟೆ ಆದರೂ ಟೈಮ್ ಕಳೀತಾ ಹೋಗ್ತಾ ಇದೆ, ಇವಳು ಮಾತ್ರ ಆ ಡೆಸ್ಟಿನೇಷನ್ಗೆ ರೀಚೇ ಆಗ್ತಾ ಇಲ್ಲ. ಆಗ ಇವಳಿಗೆ ಅನ್ಸೋದಕ್ಕೆ ಶುರು ಆಗುತ್ತೆ, ನಾನು ಮೋಸ್ಟ್ಲಿ ದಾರಿ ತಪ್ಪಿದ್ದೀನೇನೋ ಅಂತ. ಹಾಗೆ ಹೋಗ್ತಾ ಹೋಗ್ತಾ ಅವಳು ಹಿಂದ್ಗಡೆ ತಿರುಗಿ ನೋಡಿದಾಗ ಇವಳು ದಾರಿ ತಪ್ಪಿ ಯಾವುದೋ ಒಂದು ದೊಡ್ಡ ಕಾಡೊಳಗೆ ಬಂದ್ಬಿಟ್ಟಿರ್ತಾಳೆ. ಹಾಗೆ ಇವಳಿಗೆ ಅನ್ಸುತ್ತೆ, ನಾನು ದಾರಿ ತಪ್ಪಿದ್ದೀನಿ, ಇವಾಗ ನಾನು ಹೇಗೆ ಹೋಗೋದು ಅಂದರೆ ಫೋನ್ ನೋಡಿದಾಗ ಅದರಲ್ಲಿಯೂ ಯಾವುದೇ ನೆಟ್ವರ್ಕ್ ಇರಲ್ಲ. ಹಾಗಾಗಿ ಇವಳಿಗೆ ಅನ್ಸುತ್ತೆ, ಇವಾಗ ನಾನು ಹೇಗೆ ಹೋಗೋದು, ಇವಳು ಒಬ್ಳೇ ಬೇರೆ ಬಂದಿರ್ತಾಳಲ್ವಾ, ಇವಳ ಜೊತೆ ಬೇರೆ ಯಾರೂ ಇರಲ್ಲ. ಹಾಗೆ ಇವಳು ಜೋರು ಹಸಿವು ಆಗ್ತಾ ಇರುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ಆ ಕಾಡೊಳಗಡೆನೆ ಒಂದು ಕ್ಯಾಫೆ ಸಿಗುತ್ತೆ ಅವಳಿಗೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇವಳಿಗೆ ಆಲ್ರೆಡಿ ತುಂಬ ಹಸಿವಾಗ್ತಾ ಇರುತ್ತಲ್ವಾ, ಹಾಗಿದ್ರೂ ಹಸಿವಾಗ್ತಾ ಇದೆ, ಹೋಗಿ ಫಸ್ಟು ಹೊಟ್ಟೆಗೆ ಏನಾದರೂ ಹಾಕ್ತೀನಿ, ಅದಾದಮೇಲೆ ನೋಡೋಣ ಥಿಂಕ್ ಮಾಡ್ತೀನಿ ನಾನು, ಅಲ್ಲಿ ಜನ ಇರ್ತಾರಲ್ವ ಅವ್ರ ಹತ್ರನೂ ಕೇಳ್ಬೋದು ಹ್ಯಾಗೆ ಹೋಗೋದು ಅಂತ. ಅದಾದ್ಮೇಲೆ ಯೋಚನೆ ಮಾಡೋಣ ಅಂತ ಅನ್ಕೊಂಡು ಅವಳು ಆ ಕ್ಯಾಫೆ ಒಳಗಡೆ ಹೋಗ್ತಾಳೆ. ಅಲ್ಲಿ ಹೋದಾಗ ಹೊರಗಡೆಯಿಂದ ಎಷ್ಟು ಚೆನ್ನಾಗಿದೆಯೋ ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ ಒಳಗಡೆ ನೋಡಿದಾಗ. ಮ್ಯೂಸಿಕ್ಸ್ ಎಲ್ಲ ಇರುತ್ತೆ, ತುಂಬಾ ಪಾರ್ಟಿ ನಡೀತಾ ಇರುತ್ತೆ, ತುಂಬಾ ಜನ ಇರ್ತಾರೆ, ಯೂತ್ಸ್ ಎಲ್ಲ ಇರ್ತಾರೆ. ಇವಳಿಗೆ ಖುಷಿ ಆಗುತ್ತೆ, ಪರವಾಗಿಲ್ಲ ಒಂದು ಒಳ್ಳೆ ಪ್ಲೇಸ್ ಸಿಕ್ತಲ್ವಾ, ಫಸ್ಟ್ ಏನಾಗ್ತೀನ ಅಂತ ಅನ್ಕೊಂಡು ಅಲ್ಲಿ ಹೋಗಿ ಟೇಬಲಲ್ಲಿ ಕುತ್ಕೊಳ್ತಾಳೆ. ಕುತ್ಕೋಬೇಕಾದ್ರೆ ವೇಟರ್ ಬರ್ತಾರೆ. ವೇಟರ್ ಬಂದು ಏನ್ ಬೇಕು ಮೇಡಮ್ ನಿಮ್ಗೆ ಅಂತ ಕೇಳ್ತಾರೆ. ಸೊ ಹಾಗಾಗಿ ಅವರು ಮೆನು ಕೊಡ್ತಾರೆ, ನೋಡಿ ಮೆನು ನೋಡಿ ಹೇಳಿ ಅಂತ. ಮೆನು ಕೊಡ್ಬೇಕಾದ್ರೆ ಆ ವೇಟರ್ ಕೈನ ಇವಳು ಗಮನಿಸ್ತಾಳೆ. ಅವನ ಕೈಯಲ್ಲಿ ಏನೋ ಒಂದು ಸುಟ್ಟ ಗಾಯ ಇರುತ್ತೆ, ಸುಟ್ಟು ಹೋಗಾದ್ಮೇಲೆ ಒಂದು ಗಾಯ ಉಳ್ಕೊಂಡಿರುತ್ತಲ್ವಾ, ಆ ರೀತಿ ಇರುತ್ತೆ. ಅವಳು ಅದನ್ನ ಇನ್ನೂ ಕರೆಕ್ಟಾಗಿ ಒಬ್ಸರ್ವ್ ಮಾಡ್ಬೇಕು. ಅಷ್ಟೊತ್ತಿಗೆ ಅವ್ನ ಕೈ ತೆಗಿತಾನೆ ಅಲ್ಲಿಂದ, ಅಂದ್ರೆ ಮೆನು ಕಾರ್ಡ್ ಇಟ್ಟು ಅವ್ನು ಸೀದಾ ಹೋಗ್ತಾನೆ, ಹೇಳಿ ನಂಗೆ ಅಂತ. ಆಮೇಲೆ ಇವಳು ಕರೆದು ಹೇಳ್ತಾಳೆ ಇವಳಿಗೆ ಏನ್ ಬೇಕು ಅಂತ. ಆಮೇಲೆ ಆರ್ಡರ್ ಬರೋದಕ್ಕೆ ಸ್ವಲ್ಪ ಟೈಮ್ ಇರುತ್ತಲ್ವಾ, ಹಾಗಾಗಿ ಇವಳು ಅನ್ಕೋತಾಳೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ. ಸೊ ಹಾಗೆ ಅವಳು ವಾಶ್ರೂಮ್ಗೆ ಹೋಗ್ಬೇಕು. ಅಲ್ಲೇ ಹೋಗ್ತಾ ಇರ್ಬೇಕಾದ್ರೆ ಸೈಡಲ್ಲಿ ಬಾಯ್ಸ್ ಎಲ್ಲ ಕುತ್ಕೊಂಡಿರ್ತಾರೆ, ಅಂದ್ರೆ ಟೇಬಲ್ ದಾಟ್ಕೊಂಡು ಇವಳು ಹೋಗ್ಬೇಕಲ್ವಾ. ಹೋಗ್ಬೇಕಾದ್ರೆ ಅವಳು ಗಮನಿಸ್ತಾಳೆ, ಅಲ್ಲಿ ಒಬ್ಬ ಕೂತಿರ್ತಾನೆ, ಅವನ ಕೆನ್ನೆಯಲ್ಲಿ ಅಂದ್ರೆ ಅವಳು ಯಾವ ಗಾಯ ಈ ವೇಟರ್ ಕೈಯಲ್ಲಿ ನೋಡಿದ್ಲು ಅದೇ ರೀತಿ ಗಾಯ ಅವನ ಕೆನ್ನೆಲ್ಲಿರುತ್ತೆ. ಇವಳು ಶಾಕ್ ಆಗುತ್ತೆ, ಏನಿದು ಅಂತ. ಹಾಗೆ ಒಬ್ಸರ್ವ್ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಕರೆಕ್ಟ್ ನೋಡ್ಬೇಕಾದ್ರೆ ಅವನ ಜೊತೆ ಒಂದು ತುಂಬಾ ಜನ ಇರ್ತಾರೆ ಯೂತ್ಸು. ಅವ್ರ ಮುಖದಲ್ಲಿ, ಒಬ್ಬೊಬ್ರ ಕತ್ತಲ್ಲಿ, ಒಬ್ರ ಕೈಯಲ್ಲಿ, ಒಟ್ಟಾರೆ ಅವ್ರ ಫುಲ್ ಬಾಡಿಲಿ ಒಂದೊಂದ್ ಕಡೆ ಗಾಯಗಳಿರುತ್ತೆ, ಅದೇ ಸುಟ್ಟೋಗಿರೋ ಗಾಯ ಇರುತ್ತೆ. ಇವಳಿಗೆ ಶಾಕ್ ಆಗುತ್ತೆ, ಇದೇನು ಈ ರೀತಿ ಇದೆಯಲ್ಲ ಅಂತ. ಇವಳು ಒಬ್ಸರ್ವ್ ಮಾಡ್ತಾ ಇರ್ತಾಳೆ, ಅಂದ್ರೆ ಅವ್ರು ನೋಡ್ತಾ ಇದಾರೆ ಇಲ್ವೋ ಅನ್ನೋದು ಇವಳಿಗೆ ತಲೆಗೆ ಹೋಗ್ತಾ ಇರಲ್ಲ. ಇವಳು ಆ ಗಾಯ ನೋಡೋದ್ರಲ್ಲೇ ಮಗ್ನ ಆಗಿರ್ತಾಳೆ. ಹಾಗೆ ನೋಡ್ತಾ ಇರ್ಬೇಕಾದ್ರೆ ಮತ್ತೆ ಅವ್ರನ್ನ ಗಮನಿಸ್ತಾಳೆ ಇವಳು. ನೋಡ್ಬೇಕಾದ್ರೆ ಅವರು ಇವಳನ್ನ ನೋಡ್ತಾ ಇರ್ತಾರೆ, ತುಂಬಾ ಕೋಪದಲ್ಲಿ ನೋಡ್ತಾ ಇರ್ತಾರೆ. ಆವಾಗ ಇವಳಿಗೆ ಅನ್ಸುತ್ತೆ, ನಾನು ತುಂಬಾ ಸ್ಟೇರ್ ಮಾಡ್ತಾ ಇದ್ದಲ್ಲ ಅವ್ರನ್ನೇ, ಅವ್ರಿಗೇನೋ ಕೋಪ ಬಂದಿರ್ಬೇಕೇನೋ ಅಂತ ಅನ್ಕೊಂಡು ಇವಳು ಸಾರಿ ಅಂತ ಹೇಳಿ ಅಲ್ಲಿಂದ ಸೀದಾ ವಾಶ್ರೂಮ್ಗೆ ಹೋಗ್ತಾಳೆ. ವಾಶ್ರೂಮ್ಗೆ ಹೋಗಿ ಅಲ್ಲಿ ಟ್ಯಾಪ್ ಆನ್ ಮಾಡಿ, ಅಂದ್ರೆ ಮುಖ ತೊಳೆಯೋದಕ್ಕೆ ಅಂತ ಹೀಗೆ ನೀರು ಚಿಮುಕ್ಸಿ ಹೀಗೆ ಅವಳು ಮಿರರ್ ನೋಡ್ತಾಳೆ. ನೋಡ್ಬೇಕಾದ್ರೆ ಮಿರರ್ ಎಲ್ಲ ಒಡೆದೋಗಿರೋ ತರ ಕಾಣಿಸುತ್ತೆ ಅವಳಿಗೆ, ಏನೋ ಒಂಥರ. ಆಮೇಲೆ ಹೊರಗಡೆಯಿಂದ ಯಾರೋ ಕಿರ್ಚಾಡ್ತಿರೋ ಹಾಗೆ, ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಅಂತ ಅನ್ಕೊಂಡು ಏನೋ ಕಿರ್ಚಾಡ್ತಿರೋ ಹಾಗೆ ಅದೆಲ್ಲ ಕೇಳಿಸೋದಕ್ಕೆ ಶುರು ಆಗುತ್ತೆ. ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಮಾತ್ರ ಕೇಳಿಸೋದು ಅದೆಲ್ಲ. ಇವಳು ಬಕ್ಕಿ ಕಿರ್ಚ್ಕೊಳ್ಳೋಕೆ ಶುರು ಮಾಡ್ತಾಳೆ ಇವಳು. ಆಮೇಲೆ ಮತ್ತೆ ಮಿರರ್ ನೋಡ್ಬೇಕಾದ್ರೆ ಎಲ್ಲ ನಾರ್ಮಲ್ ಆಗೇ ಇರುತ್ತೆ. ಇವಳಿಗೆ ಏನು ಅಂತ ಅರ್ಥ ಆಗಲ್ಲ. ಇವಳು ಮುಖ ತೊಳ್ಕೊತಾಳೆ. ಅದಾದ್ಮೇಲೆ ಇವಳಿಗೆ ಅನ್ಸುತ್ತೆ, ಇಲ್ಲಿ ಏನೋ ಸಮಸ್ಯೆ ಇದೆ, ಏನೋ ಸರಿ ಇಲ್ಲ ಇಲ್ಲಿ, ಬಟ್ ನನಗೆ ಯಾಕೆ ನಾನು ಬೇಗ ಊಟ ಮಾಡ್ಕೊಂಡು ಹೊರಡ್ಬಿಡ್ತೀನಿ. ಇವಳು ಅದನ್ನು ಯೋಚನೆ ಮಾಡಲ್ಲ, ಸೀದಾ ಹೋಗಿ ಅಲ್ಲಿ ಟೇಬಲ್ ಹತ್ರ ಕುತ್ಕೊಂಡ್ಬಿಡ್ತಾಳೆ ಫೇಸ್ ವಾಶ್ ಎಲ್ಲ ಮಾಡಾದ್ಮೇಲೆ. ಅದಾದ್ಮೇಲೆ ಇವಳಿಗೆ ಸಿಗರೆಟ್ ಸೇದ್ಬೇಕು ಅಂತ ಅನ್ಸುತ್ತೆ. ಇವಳು ಬಿಂದಾಸ್ ಹುಡುಗಿ ಅಲ್ಲ, ಅದೆಲ್ಲ ಅಭ್ಯಾಸ ಇರುತ್ತೆ ಇವಳಿಗೆ. ಬ್ಯಾಗಲ್ಲೇ ಇರುತ್ತೆ ಸಿಗರೇಟು. ಇವಳು ತಗೊಂಡು ಸೇದ್ತಾ ಇರ್ತಾಳೆ ಸಿಗರೇಟು. ಸೇದ್ತಾ ಇರ್ಬೇಕಾದ್ರೆ ಇವಳು ಒಂದು ಗಮನಿಸ್ತಾಳೆ, ಇವಳು ಯಾವ ಕೆಫೆಗೆ ಹೋಗಿರ್ತಾಳೋ ಅಲ್ಲಿ ಫುಲ್ ಮ್ಯೂಸಿಕ್ ಎಲ್ಲ ಇರುತ್ತಲ್ವಾ, ಫುಲ್ ಸೈಲೆಂಟ್ ಆಗಿ ಹೋಗ್ಬಿಟ್ಟಿರುತ್ತೆ. ಅಲ್ಲಿ ಕೂತಿರೋರೆಲ್ಲ ಫುಲ್ ಸೈಲೆಂಟ್ ಆಗಿರ್ತಾರೆ, ಫುಲ್ ಮೌನವಾಗಿರ್ತಾರೆ, ಎಲ್ಲ ಇವಳನ್ನೇ ನೋಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ವೆಯ್ಟರ್ ಬರ್ತಾನೆ ಇವಳ ಹತ್ರ. ಅವನು ತುಂಬಾ ಕೋಪದಲ್ಲಿ ಬರ್ತಾ ಇರ್ತಾನೆ. ಸೊ ಹಾಗೆ ಇವಳು ನೋಡಿ ಇವಳಿಗೆ ಭಯ ಆಗತ್ತೆ, ಯಾಕೆ ಈ ರೀತಿ ನೋಡ್ತಾ ಇದ್ದಾರೆ ಇವರೆಲ್ಲ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಮುಖಗಳೆಲ್ಲ ಫುಲ್ ಬದಲಾಗೋದಕ್ಕೆ ಶುರು ಆಗತ್ತೆ. ಅಂದ್ರೆ ಕೆಲವೊಂದ್ ಕಡೆ ಮಾತ್ರ ಸುಟ್ಟಿರೋ ಗಾಯ ಇರುತ್ತಲ್ವಾ, ಫುಲ್ ಮುಖನೇ ಸುಟ್ಟಿರೋ ತರ ಅನ್ಸೋದಕ್ಕೆ ಶುರು ಆಗುತ್ತೆ. ಎಲ್ಲ ಕೋಪದಲ್ಲಿ ನೋಡ್ತಾ ಇರ್ತಾರೆ ಎಲ್ಲರೂ, ಅಂದ್ರೆ ಎಲ್ಲಾರ ಬಾಡಿಲೂ ಅದೇ ರೀತಿ ಗಾಯಗಳು ಇವಳಿಗೆ ಕಾಣೋದಕ್ಕೆ ಸಿಗುತ್ತೆ. ಎಲ್ಲ ಕೋಪದಲ್ಲಿ ಇವಳ ಹತ್ರನೇ ಬರ್ತಾ ಇರ್ತಾರೆ. ಒಂದ್ ವೇಟರು ಬರ್ತಾ ಇರ್ತಾನಲ್ವಾ, ಇವಳು ತುಂಬಾ ಭಯ ಆಗುತ್ತೆ. ಇವಳು ಇಲ್ಲಿನ ಫುಡ್ಡು ಬೇಡ ಏನೂ ಬೇಡ ಅಂತ ಅನ್ಕೊಂಡು ಕಿರ್ಚ್ಕೊಂಡು ಹೊರಗಡೆ ಓಡ್ಕೊಂಡು ಬರ್ತಾಳೆ ಇವಳು. ಓಡ್ಕೊಂಡು ಬಂದು ಅವಳು ತಿರುಗಿ ಆ ಕ್ಯಾಫೆ ನೋಡಿದಾಗ ಇವಳು ಹೋಗ್ಬೇಕಾದ್ರೆ ಯಾವ ರೀತಿ ಇತ್ತು ಆ ರೀತಿ ಇರಲ್ಲ, ಫುಲ್ ಸುಟ್ಟು ಹೋಗಿ ಯಾವುದೋ ಒಂದು ಪಾಳ್ ಬಿದ್ದ ಕ್ಯಾಫೆ ತರ ಕಾಣಿಸ್ತಾ ಇರುತ್ತೆ. ತುಂಬಾ ಓಲ್ಡ್ ಕ್ಯಾಫೆ ತರ, ಎಲ್ಲ ಸುಟ್ಟು ಹೋಗಿ ತುಂಬಾ ವರ್ಷಗಳಿಂದ ಅಲ್ಲಿ ಏನೋ ಯಾರು ಬಂದಿಲ್ವೇನೋ ಅನ್ನೋ ತರ ಕಾಣಿಸ್ತಾ ಇರುತ್ತೆ. ಇವಳಿಗೆ ಅದನ್ನ ನೋಡಿ ಶಾಕ್ ಆಗುತ್ತೆ, ನಾನು ಎಲ್ಲಿಗ ಹೋಗ್ಬಿಟ್ಟು ಬಂದಿದ್ದು ಇವಾಗ ಅಂತ ಅನ್ಕೊಂಡು ಇವಳು ಭಯ ಪಡ್ಕೊಂಡು ಓಡೋಡ್ಕೊಂಡು ಬರ್ತಾಳೆ. ಅದು ಹೇಗೋ ಹೈವೇ ಸಿಗತ್ತೆ. ಅಲ್ಲಿ ಅವಳು ಭಯ ಪಡ್ಕೊಂಡೇ ಬರ್ತಾ ಇರ್ತಾಳಲ್ವಾ, ಯಾವುದೋ ಒಬ್ಬ ಕಾರ್ನವರು, ಅಂದ್ರೆ ಕಾರ್ ಓಡಿಸ್ಕೊಂಡು ಬರ್ತಾ ಇರ್ತಾನೆ ಒಬ್ನು, ಅವ್ನು ಕಾರ್ ನಿಲ್ಲಿಸ್ತಾನೆ. ಆಗ ಇವಳು ತುಂಬಾ ಭಯ ಪಡ್ಕೊಂಡಿರ್ತಾಳಲ್ವಾ, ಇವಳನ್ನ ನೋಡಿ ಅವನಿಗೆ ಗೊತ್ತಾಗುತ್ತೆ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅಂತ. ಅವಾಗ ಇವಳು ಹೇಳ್ತಾಳೆ, ಸರ್ ಈ ರೀತಿ ಎಲ್ಲ ನಡೆದೋಯ್ತು, ನಾನು ಟ್ರೆಕ್ಕಿಂಗ್ ಅಂತ ಹೋಗ್ತಾ ಇದ್ದೆ, ಏನೋ ಒಂದು ಶಾರ್ಟ್ಕಟ್ ರೋಡ್ ಅಂತ ಅನ್ಕೊಂಡು ಹೋದೆ, ತುಂಬಾ ಹಸುವಾಗ್ತಿತ್ತು, ಹಾಗಾಗಿ ನಾನು ಕ್ಯಾಫೆಗೆ ಹೋದೆ, ಅದು ಇದು ಏನೆಲ್ಲ ನಡೀತು ಅವಳ ಜೊತೆ ಎಲ್ಲ ವಿಷಯನೂ ಅವಳು ಭಯದಲ್ಲೇ ಇವನಿಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆವಾಗ ಅವನು ಹೇಳ್ತಾನೆ, ನೋಡಿ ಮೇಡಮ್, ಒಂದು 10 ವರ್ಷದ ಹಿಂದೆ ಅಲ್ಲಿ ಒಂದು ತುಂಬಾ ಚೆನ್ನಾಗಿರೋ ಕ್ಯಾಫೆನೇ ಇತ್ತು, ಬಟ್ ಯಾರೋ ಒಬ್ಬ ಒಂದು ಸಿಗರೇಟ್ ಸೇದಿ ಅಲ್ಲೇ, ಅಂದ್ರೆ ಅದನ್ನ ಆರಿಸಿ ಅಲ್ಲೇ ಬಿಟ್ಬಿಟ್ಟು ಬಂದಿರ್ತಾನೆ. ಅದ್ರ ಮೇಲೆ ಕರ್ಟನ್ ಹಾರಿ ಅಲ್ಲಿ ಸ್ಪಿರಿಟ್ಸ್ ಎಲ್ಲ ಇರುತ್ತಲ್ವಾ, ಅದೆಲ್ಲ ಹತ್ಕೊಂಡು ಫುಲ್ ಕ್ಯಾಫೆನೇ ಫುಲ್ ಬರ್ನ್ ಆಗಿರುತ್ತೆ. ಸೊ ಹಾಗಾಗಿ ಅದಾದ್ಮೇಲೆ ಅಲ್ಲಿ ಯಾರೂ ಹೋಗಿಲ್ಲ. ನಿಮ್ಗೆ ಏನ್ ಎಕ್ಸ್ಪೀರಿಯನ್ಸ್ ಆಯ್ತೋ ಗೊತ್ತಿಲ್ಲ, ಅಲ್ಲೆಲ್ಲ ಸತ್ತಿದಾರಲ್ವ ತುಂಬಾ ಜನ, ಅದರಿಂದ ನಿಮ್ಗೆ ಈ ರೀತಿ ಆಗಿರ್ಬೋದೇನೋ ಅಂತ. ಆವಾಗ ಇವಳಿಗೆ ಅನ್ಸೋದಕ್ಕೆ ಶುರು ಆಗುತ್ತೆ, ಸತ್ತ ದೆವ್ವನ ನಾನು ನೋಡಿದ್ದು ಅಂತ. ಅವಳು ತುಂಬಾ ಭಯ ಆಗುತ್ತೆ ಅವಳಿಗೆ. ಸದ್ಯ ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬಂದೆ ಅಲ್ವಾ, thank god ಅಂತ ಅನ್ಕೊಳ್ತಾಳೆ. ಹಾಗೆ ಅವನ ಜೊತೆ ಅವನ ಹತ್ರ ಅಂದ್ರೆ ಇದನ್ನೆಲ್ಲ ಶೇರ್ ಮಾಡ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅವಳು ಮತ್ತೆ ಗಮನಿಸ್ತಾಳೆ, ಅವನ ಕತ್ತಲ್ಲೂ ಅದೇ ಗಾಯ ಇರುತ್ತೆ. ಇವಳು ಯಾವ ಗಾಯಗಳನ್ನ ಆ ಕ್ಯಾಫೆಲ್ ನೋಡಿದ್ಲು ಅದೇ ಗಾಯ ಆ ಕಾರ್ ಡ್ರೈವರ್ ಕತ್ತಲ್ಲೂ ಇರುತ್ತೆ. ಅವಾಗ ಇವಳಿಗೆ ತುಂಬಾ ಭಯ ಆಗತ್ತೆ. ಅದಾದ್ಮೇಲೆ ಅಲ್ಲಿಗೆ ಮುಗೀತು ಅವಳ ಕತೆ. ಅದಾದ್ಮೇಲೆ ನೆಕ್ಸ್ಟು ಪೇಪರಲ್ಲಿ ಬರುತ್ತೆ, ಮೈನ್ ರೋಡಲ್ಲಿ ಹೋಗ್ಬೇಕಾದ್ರೆ ಕಾರ್ ಆಕ್ಸಿಡೆಂಟಲ್ಲಿ ಒಬ್ಳು ತೀರ್ ಹೋಗ್ತಾಳೆ. ಅವಳ ಹೆಸರು ಜೆನಿಫರ್ ಅಂತ. ಸೊ ಏನಾಗಿರ್ಬೋದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಸೊ ಹಾಗಾಗಿ ಕೆಲವೊಂದು ಬಾರಿ ನಾವು ತಪ್ಪಿಸ್ಕೊಂಡ್ವಿ ಅಂತ ಅಂದ್ಕೊಂಡ್ರು ಯಾವುದೋ ಒಂದು ಪ್ರಾಬ್ಲಮಿಂದ ನಾವು ಮತ್ತೆ ಸಿಕ್ಕಾಕೋತೀವಿ. ಸೊ ಇಂಥದ್ದು ತುಂಬ ಜನರ ಲೈಫಲ್ಲಿ ನಡೆದಿರುತ್ತೆ. ಸೊ ಯಾರ ಫ್ರೆಂಡ್ಸ್ ಲೈಫಲ್ಲಿ ಆಗಿರ್ಬೋದು ಅಥವಾ ಯಾರ ಲೈಫಲ್ಲಿ ನಡೆದಿರೋ ಅಂಥ ಸ್ಟೋರಿ ಇವ್ರಿಗೆ ಗೊತ್ತಿರ್ಬೋದು, ಅಂಥದ್ದೇನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಆ್ಯಂಡ್ ಈ ಪುಟ್ಟ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you for watching and thank you for supporting. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿದೆ ಅಂತ ಭಾವಿಸ್ತಾ ಈ ಒಂದು ಪುಟ್ಟ ಸ್ಟೋರಿನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಮುಂದೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then, keep waiting and keep watching. Thank you.